Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಫ್ರೆಂಡ್ಸು, ನೀವೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಎಷ್ಟು ಉಳಿತದೆ ಏನು ಎತ್ತ ಅಂತ ಹೇಳ್ಬಿಟ್ಟೆಲ್ಲ ಡೀಟೇಲ್ಸ್ ಕೇಳ್ತಾ ಇದ್ರಿ. ಗಾಡಿ ಮೇಂಟೈನ್ ಮಾಡ್ಬೋದಾ ಹೆಂಗೆ ಏನು ಎತ್ತ ಅಂತ, ಹೊಸ ಗಾಡಿ ಮಾಡಿದ್ರೆ ವರ್ಕೌಟ್ ಆಗುತ್ತಾ ಅದೆಲ್ಲ ಕೇಳ್ತಾ ಇದ್ರಿ. ನನಗೆ ಎಷ್ಟು ಉಳಿದಿದೆ ಇವಾಗ, ನಾನು ಬೆಂಗಳೂರಿಂದ ಕಾನ್ಪುರ್ಗೆ ಹೋಗಿ ಕಾನ್ಪುರಿಂದ ಛತ್ರಪುರ ಬಂದು ಛತ್ರಪುರಿಂದ ತುಮಕೂರು ಬಂದಿರೋದನ್ನು ನಿಮಗೆ ಲೆಕ್ಕ ಮಾಡಿ ಹೇಳ್ತೀನಿ. ಎಷ್ಟು ಸಾವಿರ ಕಿಲೋಮೀಟ್ರ್ ಗಾಡಿ ಓಡಿದೆ, ಎಷ್ಟು ಖರ್ಚಾಗಿದೆ, ನನಗೆ ಎಷ್ಟು ಉಳಿದಿದೆ, ಪೇಮೆಂಟ್ ಎಷ್ಟು ಡ್ರೈವರ್ದು ಎಲ್ಲ ತೆಗೆದ್ಬಿಟ್ಟು ಎಷ್ಟು ಉಳಿದಿದೆ ನಾನು ನಿಮಗೆ ಇವಾಗ ಹೇಳ್ತೀನಿ. ಲೆಕ್ಕ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಟೋಟಲ್ 9 ದಿನದ ಟ್ರಿಪ್ ಆಗಿದೆ. 9 ದಿನಕ್ಕೆ ಎಷ್ಟು ಉಳಿದಿದೆ ನನಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. 28ನೇ ತಾರೀಕು ನಾನು 28 ಜನವರಿ 2024 ಬೆಂಗಳೂರು ಬಿಟ್ಟಿದ್ದು. ತುಮಕೂರು ಬೆಂಗಳೂರು ಎರಡು ಕಡೆ ಲೋಡ್ ಮಾಡಿಬಿಟ್ಟು ಕಾನ್ಪುರ್ಗೆ ಹೋಗಿದ್ದು. 30 ಟನ್ನು 4100 ರೂಪಾಯಿ ಬಾಡಿಗೆ, ಹಂಗೆ 1,23,000 ರೂಪಾಯಿ ಬಾಡಿಗೆ. ಖರ್ಚು ಎಷ್ಟಪ್ಪ ಬಂದಿದೆ ಅಂದರೆ ಬಾರ್ಡ್ರ್ ಖರ್ಚು ಹೇಳ್ತೀನಿ. APRTO Kurnool 400 ರೂಪಾಯಿ ಹೋಗ್ಬೇಕಾದ್ರೆ ಇದು ಬಂದಿರೋದು ಎಲ್ಲ ಇದು ಹೋಗ್ಬೇಕಾದ್ರೆ ಖರ್ಚು. ತೆಲಂಗಾಣ 400, ಆದಿಲಾಬಾದ್ 500, ಕಾಮಾರೆಡ್ಡಿ 400, ಮಹಾರಾಷ್ಟ್ರ ಪಂಡ್ರಗೂಡ 500, ಮಹಾರಾಷ್ಟ್ರ ಮನ್ಸರ್ ಬಾರ್ಡ್ರು ಔಟ್ ಆಗೋ ಬಾರ್ಡ್ರು 900, MP border Kawasa MPಗೆ ಇನ್ನಾಗ್ತಾ ಇರೋದು 800, MP out border ಅದು UP side ಇರೋದು 800 ರೂಪಾಯಿ. ಮತ್ತು ಬಾರ್ಡ್ರಲ್ಲಿ ಟೋಲ್ಗೇಟ್ ವೇ ಬ್ರಿಡ್ಜ್ ಬರ್ತದಲ್ಲ ಅದ್ರ ಕಾಸು 680 ರೂಪಾಯಿ. ಟೋಟಲ್ ಎಷ್ಟಾಯ್ತಪ್ಪ ಅಂದರೆ 5380 ರೂಪಾಯಿ ಆಯಿತು ಬಾರ್ಡ್ರಲ್ಲಿ ಎಂಟ್ರಿ ಕೊಟ್ಟಿರೋದು. ಮತ್ತು ಲೋಡಿಂಗು 3,500, ಆಫೀಸ್ ಕಮಿಷನ್ 2,000, ಅನ್ಲೋಡಿಂಗ್ 1,650. Loading unloading office commission ಬಂದುಬಿಟ್ಟು 7,150 ರೂಪಾಯಿ ಹೋಗ್ಬೇಕಾದ್ರೆ ಇದು. ಮತ್ತು ಛತ್ರಪುರಿಂದ ತುಮಕೂರಿಗೆ ಬಂದಿರೋದು RTO ಬಾರ್ಡ್ರಲ್ಲಿ ಎಂಟ್ರಿ ಕೊಟ್ಟಿರೋದು. MP border ಖಾಲಿ ಗಾಡಿ ಬಂದ್ರೂ ತಗೊಂತಾರೆ ದುಡ್ಡು ಮಧ್ಯಪ್ರದೇಶಲ್ಲಿ. ಇಲ್ಲಿ ಪರವಾಗಿಲ್ಲ, ಖಾಲಿ ಗಾಡಿಗೆ 250 ರೂಪಾಯಿ ತಗೊಂಡಿದ್ದಾರೆ ಅದು. ಮತ್ತು ವೇ ಬ್ರಿಡ್ಜ್ ಕಾಸು 150, 350. ಮತ್ತು MP border out border Kawasa 950, 800 ರೂಪಾಯಿ ಎಂಟ್ರಿ, 150 ರೂಪಾಯಿ ವೇ ಬ್ರಿಡ್ಜ್ ಕಾಸು. ಮಹಾರಾಷ್ಟ್ರದ ಅಷ್ಟೇ 1090 ರೂಪಾಯಿ, 900 ರೂಪಾಯಿ ಎಂಟ್ರಿ, 190 ರೂಪಾಯಿ ವೇ ಬ್ರಿಡ್ಜ್ ಕಾಸು. ಮಹಾರಾಷ್ಟ್ರ ಔಟ್ ಬಾರ್ಡ್ರು ಇದು ಆದಿಲಾಬಾದ್ ಸೈಡ್ದು ಪಂಡ್ರಗೂಡ ಬಾರ್ಡ್ರು ಅದು ಅಷ್ಟೇ 690 ರೂಪಾಯಿ, 500 ರೂಪಾಯಿ ಎಂಟ್ರಿ, 190 ರೂಪಾಯಿ ವೇ ಬ್ರಿಡ್ಜ್ ಕಾಸು. ಮತ್ತು ಆದಿಲಾಬಾದ್ ಬಾರ್ಡ್ರು ಆಂಧ್ರ RTOದು 500, ಕಾಮಾರೆಡ್ಡಿ 400, ತೆಲಂಗಾಣ ಔಟ್ ಬಾರ್ಡ್ರ್ 400, ಆಂಧ್ರ ಕರ್ನೂಲು 400 ರೂಪಾಯಿ, ಲೋಡಿಂಗು 650 ರೂಪಾಯಿಗೆ ಓದಿದ್ದು, ಅನ್ಲೋಡಿಂಗ್ 2000, ಆಫೀಸ್ ಕಮಿಷನ್ 2000, ಟೋಟಲ್ ಅದು ಲೋಡಿಂಗ್ ಅನ್ಲೋಡಿಂಗ್ 4650 ರೂಪಾಯಿ. ಟೋಲ್ಗೇಟ್ ರೀಚಾರ್ಜ್ ಮಾಡಿರೋದು ನೋಡಿ, 29ನೇ ತಾರೀಕು 10,000 ರೀಚಾರ್ಜ್ ಮಾಡಿದ್ದೆ, 481 ರೂಪಾಯಿ ಬ್ಯಾಲೆನ್ಸ್ ಇತ್ತು. ಟೋಟಲ್ 10,481 ರೂಪಾಯಿ. ಮತ್ತು 30ನೇ ತಾರೀಕು 5,000 ರೀಚಾರ್ಜ್ ಮಾಡಿದೆ, 3ನೇ ತಾರೀಕು 2,000 ರೀಚಾರ್ಜ್ ಮಾಡಿದೆ, 4ನೇ ತಾರೀಕು 10,000 ರೀಚಾರ್ಜ್ ಮಾಡಿದೆ. ಟೋಟಲ್ಲು 30,481 ರೂಪಾಯಿ ಟೋಲ್ಗೇಟ್ ರೀಚಾರ್ಜ್ ಮಾಡಿದ್ದೀನಿ. ಅದರಲ್ಲಿ 1,215 ರೂಪಾಯಿ 16 ರೂಪಾಯಿ ಬ್ಯಾಲೆನ್ಸ್ ಇತ್ತು. ಟೋಟಲ್ ಟೋಲ್ಗೇಟ್ ಎಷ್ಟು ಬಂದಿದೆ ಅಂದರೆ 29,265 ರೂಪಾಯಿ ಬಂದಿದೆ ಫಾಸ್ಟ್ಯಾಗ್ದು. ಮತ್ತು ಡೀಸೆಲ್ ಎಷ್ಟು ಹಾಕ್ಸಿದ್ದೀನಿ ಅಂದರೆ ನೋಡಿ, 30ನೇ ತಾರೀಕು ಹೋಗ್ಬೇಕಾದ್ರೆ ಮನ್ಸಾರಲ್ಲಿ 193 ಲೀಟ್ರ್ 80 ಪಾಯಿಂಟ್ ಬಂತು, 18,011 ರೂಪಾಯಿ 87 ಪೈಸೆಗೆ ಹಾಕ್ಸಿದ್ದೆ. ಮತ್ತು 31ನೇ ತಾರೀಕು ಮಹೋಬದಲ್ಲಿ ಹೋಗ್ಬೇಕಾದ್ರೆ ಯಾವುದು ಫುಲ್ ಟ್ಯಾಂಕ್ ಮಾಡಿಸಿಲ್ಲ ಇವೆರಡೂ, 176 ಲೀಟ್ರ್ 2 ಪಾಯಿಂಟು 16,000 21 ಪೈಸೆ, 16,021 ಪೈಸೆ. ಮತ್ತು 3ನೇ ತಾರೀಕು ಆ ಕಡೆಯಿಂದ ಬರ್ತಾ ಫುಲ್ ಮಾಡಿದ್ದು ಮಹೋಬದಾಗೇನೆ 294 ಲೀಟ್ರು 64 ಪಾಯಿಂಟು 27,000 ಸಾರಿ 26,782 77 ಪೈಸೆ. ಮತ್ತು 5ನೇ ತಾರೀಕು ಇಲ್ಲಿ ಬುಟ್ಟಿ ಬೋರಿನಾಗ ಫುಲ್ ಮಾಡಿದ್ದು 219 ಲೀಟ್ರು 219.17 ಲೀಟ್ರು 20,297 ರೂಪಾಯಿ 33 ಪೈಸೆ. ಮತ್ತು ತುಮಕೂರಲ್ಲಿ ಖಾಲಿ ಮಾಡಿಬಿಟ್ಟು ಹಿರಿಯೂರಿಗೆ ಬಂದೆ. ಆವಾಗ 9ನೇ ತಾರೀಕು 355.18 ಲೀಟ್ರು ಫುಲ್ ಆಯಿತು. ಅಮೌಂಟು 31,539 ರೂಪಾಯಿ 98 ಪೈಸೆ ಆಯಿತು. ಟೋಟಲ್ ಎಷ್ಟು ಲೀಟ್ರಪ್ಪ ಅಂದರೆ 1238 ಲೀಟ್ರು 38.81 ಲೀಟ್ರು, 1238.81 ಲೀಟ್ರು. ಅಮೌಂಟ್ ಎಷ್ಟಾಯ್ತಪ್ಪ ಅಂದರೆ 1,12,632 ರೂಪಾಯಿ ಆಗೈತೆ ಡೀಸೆಲ್ ಅಮೌಂಟು. ಟೋಟಲ್ ಕಿಲೋಮೀಟ್ರ್ ಎಷ್ಟು ಓಡಿದೆ ಅಂದರೆ 3987 ಕಿಲೋಮೀಟ್ರ್ ಓಡಿದೆ. ಗಾಡಿ ಮೈಲೇಜ್ ಎಷ್ಟಪ್ಪ ಬಂದಿದೆ ಅಂದರೆ 3987 ಡಿವೈಡೆಡ್ ಬೈ 1238.81 ಲೀಟ್ರು 3.2 ಮೈಲೇಜ್ ಬಂದಿದೆ ಸ್ನೇಹಿತರೆ. ಇವಾಗ ಟೋಟಲ್ ಎಕ್ಸ್ಪೆನ್ಸಸ್ಸು ಹೋಗ್ಬೇಕಾದ್ರೆ ಅಪ್ ಆ್ಯಂಡ್ ಡೌನು, ಬಾರ್ಡ್ರಲ್ಲಿ ಎಂಟ್ರಿ ಕೊಟ್ಟಿರೋದು ಮತ್ತು ಲೋಡಿಂಗ್ ಅನ್ಲೋಡಿಂಗು ಆಫೀಸ್ ಕಮಿಷನ್ನು ಎಲ್ಲ ಸೇರಿ ಹೋಗ್ಬೇಕಾದ್ರೆ 10,160 ರೂಪಾಯಿ, ಬರಬೇಕಾದ್ರೆ 11,800 ರೂಪಾಯಿ ಆಗೈತೆ. ಎಲ್ಲ ಬಾರ್ಡ್ರು ಎಂಟ್ರಿ ಕೊಟ್ಟಿರೋದು, loading unloading office commission. Up and down diesel 1,12,632 ರೂಪಾಯಿ. ಟೋಟಲ್ ಎಷ್ಟಾಯ್ತಪ್ಪ ಅಂದರೆ 1,34,592 ರೂಪಾಯಿ ಆಯಿತು.
ಈ ಟೋಟಲ್ ಖರ್ಚಿಗೆ driver commission plus toll gate add ಮಾಡೋಣ. 1,34,592 ರೂಪಾಯಿ ಟೋಟಲ್ ಖರ್ಚು. ಡ್ರೈವರ್ ಕಮಿಷನ್ 12% 28,260 ರೂಪಾಯಿ ಆಯಿತು. ಪ್ಲಸ್ಸು ಟೋಲ್ ಗೇಟು ಫಾಸ್ಟ್ಯಾಗು 29,265. ಫುಲ್ ಟೋಟಲ್ ಫೈನಲ್ಲಾಗೆ 1,92,117 ರೂಪಾಯಿ ಖರ್ಚು ಬಂದಿದೆ. ಬಾಡಿಗೆ ಬಂದುಬಿಟ್ಟು ಹೋಗ್ಬೇಕಾದ್ರೆ 1,23,000, ಬರಬೇಕಾದ್ರೆ 1,12,500. ಟೋಟಲ್ ಬಾಡಿಗೆ ಬಂದುಬಿಟ್ಟು 2,35,500 ರೂಪಾಯಿ. ಟೋಟಲ್ ಬಾಡಿಗೆನಲ್ಲಿ ಟೋಟಲ್ ಖರ್ಚು ಮೈನಸ್ ಮಾಡೋಣ. 2,35,500ರಲ್ಲಿ 1,92,117 ರೂಪಾಯಿ. ಮಿಕ್ಕಿದ್ದು ಉಳಿದಿದ್ದು ಎಷ್ಟಪ್ಪ ಅಂದರೆ 43,383 ರೂಪಾಯಿ ದುಡ್ಡು ಉಳಿದಿದೆ ನನಗಷ್ಟೇ ಉಳಿದಿರೋದು ಈ ಟ್ರಿಪ್ಪಲ್ಲಿ. ಟೋಟಲ್ ಉಳಿದಿರೋ ಅಮೌಂಟು 43,383 ರೂಪಾಯಿ ಪ್ಲಸ್ಸು ನಂದು 6% ಡ್ರೈವರ್ ಕಮಿಷನ್ನು, ಡ್ರೈವರ್ ಬಾಟ 14,100 ರೂಪಾಯಿ. ಟೋಟಲ್ಲು ಉಳಿದಿರೋದು ಡ್ರೈವರ್ ಕಮಿಷನ್ನು ನಂದು ಸೇರಿಸಿದ್ರೆ 57,483 ರೂಪಾಯಿ ಉಳಿದಿದೆ ಸ್ನೇಹಿತರೆ. ಟೋಟಲ್ ಖರ್ಚು ಎಲ್ಲ ತೆಗೆದ್ಬಿಟ್ಟು 57,483 ರೂಪಾಯಿ ಉಳಿದಿದೆ ಈ ಟ್ರಿಪ್ಪಲ್ಲಿ. ಸ್ನೇಹಿತರೆ, ಇಷ್ಟೇ ಉಳಿದಿರೋದು ನನಗೆ ದುಡ್ಡು. ಇದೇ ನಾನು ಇದೇ ಟ್ರಿಪ್ಪು 30 ಟನ್ ತುಂಬ್ಕೊಂಡು ಬೆಂಗಳೂರಿಂದ 2019-20ರಲ್ಲಿ 1.5 ಲಕ್ಷ ಬಾಡಿಗೆಗೆ ಹೋಗ್ತಾ ಇದ್ದಿದ್ದು ನಾನು. ಆದರೆ ಇವಾಗ ನೋಡಿ 1,23,000, ಅಂದರೆ 1,20,000 ಆಗೋದು ಈ ಬಾಡಿಗೆ ಇರೋದು. ಅದು ಬೇರೆ ಒಂದು 3,000 ರೂಪಾಯಿ ಅಂದರೆ ನಾವು ಎರಡು ಜಾಗ ಲೋಡಿಂಗ್ ಇರೋದಕ್ಕೆ 1,23,000, 3,000 ಜಾಸ್ತಿ ಕೊಟ್ಟವನ ಅಷ್ಟೇ ತುಮಕೂರಲ್ಲಿ ಬೆಂಗಳೂರಲ್ಲಿ ಲೋಡ್ ಮಾಡಿದ್ದಕ್ಕೆ. ಅತ್ಲಿಂದನೂ ಬಾಡಿಗೆ ಯಾವಾಗಲೂ 2019-20ರಾಗೆಲ್ಲ 4,000 ಮೇಲೇ ಇರೋದು. ಈಗ 3,750ಕ್ಕೆ ಬಂದಿದ್ದೀನಿ. ಬಾಡಿಗೆಗಳೆಲ್ಲ ತುಂಬ ಕಡಿಮೆ ಆಗಿದೆ. ಮೇಂಟೆನೆನ್ಸು ತುಂಬ ಕಷ್ಟ ಐತೆ ಗಾಡಿನ. ಹೊಸ ಗಾಡಿ ಮಾಡಿದ್ರು ತುಂಬ ಕಷ್ಟ ಐತೆ. ಡೈಲಿ ಪರ್ ಡೇ 5,000 ಉಳಿದ್ರೆ, 1.5 ಲಕ್ಷ ದುಡಿದ್ರೆ ಗಾಡಿ ಮೇಂಟೈನ್ ಮಾಡ್ಬೋದು. ಇಲ್ಲ ಅಂದರೆ ಕಷ್ಟ ಐತೆ ಮೇಂಟೈನ್ ಮಾಡೋದಕ್ಕೆ. ತಿಂಗ್ಳಿಗೆ 1.5 ಲಕ್ಷ ದುಡಿಯೋಕೆ ಆಗ್ತಾ ಇಲ್ಲ ಇವಾಗ ನಮ್ಮ ಕೈಲೇ. ಮುಂಚೆ ದುಡ್ದಿದ್ದೀವಿ, ಇಲ್ಲ ಅನ್ನಲ್ಲ, ಅವಾಗೆಲ್ಲ ಚೆನ್ನಾಗಿತ್ತು. ಕೊರೋನಾ ಲಾಕ್ಡೌನ್ ಎಲ್ಲ ಬರೋದ್ಕಿಂತ ಮುಂಚೆ ಬಿಸ್ನೆಸ್ ಚೆನ್ನಾಗಿತ್ತು, ಗಾಡಿಗಳು ಕಡಿಮೆ ಇದ್ವು, ಅವಾಗೆಲ್ಲ ದುಡಿದ್ವಿ. ಇವಾಗ ದುಡಿಯೋಕೆ ಆಗ್ತಾ ಇಲ್ಲ ನಮಗೆ. ಅವಾಗ ದುಡ್ದಿದ್ಕೆ ಇವಾಗ ಗಾಡಿ ಉಳಿಸ್ಕೊಂಡಿರೋದು, ಇಲ್ಲ ಅಂದರೆ ಗಾಡಿ ಉಳಿಸ್ಕೊಳಕ್ ಆಗ್ತಿರ್ಲಿಲ್ಲ ನಮ್ಮ ಕೈಲೇ. ನೋಡಿ ಸ್ನೇಹಿತರೆ, ಗಾಡಿ ಮಾಡೋಕೆ ಇಷ್ಟ ಇರೋರೆಲ್ಲ ಕಮೆಂಟ್ ಮಾಡ್ತಾ ಇದ್ರಿ. ಮಾಡಿದ್ರೆ ಎಷ್ಟು ಕಷ್ಟ ಇದೆ ಅಂತ ನಿಮಗೆ ಗೊತ್ತು. ನಾನು ನನ್ನ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾ ಇರೋದೇ ಡ್ರೈವರ್ ಕಷ್ಟ ಏನಂತ ತೋರ್ಸೋದಕ್ಕೆ. ನೀವು ನೋಡಿ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಎಲ್ಲೆಲ್ಲಿ ಏನೇನು ಕಷ್ಟ ಬೀಳ್ತೀವಿ. ಎಷ್ಟೋ ಟೈಮಲ್ಲಿ ಟೈಮ್ ಸರಿಯಾಗಿ ಊಟ ಇರಲ್ಲ, ನಿದ್ರೆ ಇರಲ್ಲ, ಕಣ್ ತುಂಬ ತುಂಬ ಕಷ್ಟ ಐತೆ. ಮನೆ ಬಿಟ್ಟು ಹೋಗ್ಬೇಕು ವಾರ 10 ದಿವಸ.
ನಾವು ಗಾಡಿ ತಗೊಂಡಾಗ ಹೊಸ್ದಾಗಿ ಚಾರ್ಸಿ ರೇಟು ಕಡಿಮೆ ಇತ್ತು, ಈಗ ಚಾರ್ಸಿ ರೇಟೆಲ್ಲ ಜಾಸ್ತಿ ಆಗಿದೆ. ನಾನು ತಗೊಂಡಾಗ 29,30,000 ರೂಪಾಯಿ ಚಾರ್ಸಿ, ಇವಾಗ ಬಂದ್ಬಿಟ್ಟು 38 ಲಕ್ಷನೇನೋ ಇದೆ ಅಂತ ಇದ್ದಾರೆ. ರೇಟೆಲ್ಲ ತುಂಬ ಜಾಸ್ತಿ ಆಗೋಯ್ತು. 14 ವೀಲ್ದು, 12 ವೀಲ್ ಎಲ್ಲ ಪ್ರತಿಯೊಂದು BS6 ಗಾಡಿ ರೇಟ್ ಜಾಸ್ತಿ ಆಗಿದೆ. ತುಂಬ ಕಷ್ಟ ಇದೆ ಒಟ್ಟಿಗೆ ನೀವು ಮೇಂಟೈನ್ ಮಾಡೋದು. ನಿಮಗೆ ನೋಡಿ, ಟ್ರಾನ್ಸ್ಪೋರ್ಟ್ಗಳು ಹಿಡ್ದು ಲೋಡ್ ಹಿಡ್ದು ಟ್ರಿಪ್ ಮಾಡಿ ಕಾಸು ಉಳಿಸಿ ಮೇಂಟೈನ್ ಮಾಡೋದಾದರೆ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡ್ರಿ. ಇದ್ರ ಬಗ್ಗೆ ನಿಮಗೆ ಈ ಫೀಲ್ಡಲ್ಲಿ ನಿಮಗೆ ಅನುಭವ ಇದ್ದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಹೊಸ್ದಾಗೆ ಏನು ಗೊತ್ತಿಲ್ಲದೆ ಗಾಡಿ ಮಾಡೋಕೆ ಹೋಗೋರೆಲ್ಲ ಗಾಡಿ ಮಾಡೋಕೆ ಹೋಗ್ಬೇಡ್ರಿ. ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು, ತೊಗೊಳ್ಳೋದಾದರೆ ತೊಗೊಳ್ಳಿ, ನಾನೇನು ಬೇಡ ಅನ್ನಲ್ಲ. ನೀವು ತೊಗೊಂಡಿದ್ದೀರಾ ನಾವು ತೊಗೋಬಾರ್ದಾ ಅಂತ ಹೇಳ್ಬಿಟ್ಟು ಮತ್ತೆ ಕಮೆಂಟ್ ಮಾಡಬೇಡ್ರಿ. ತಗೊಳ್ಳೋದಾದರೆ ತಗೊಳ್ಳಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಮೇಂಟೈನ್ ಮಾಡೋದು ಬಿಡೋದು ನಿಮ್ಮ ಕೈಯಲ್ಲಿದೆ, ನಿಮ್ಮ ಕೆಪಾಸಿಟಿ ಅದು. ಟ್ರಾನ್ಸ್ಪೋರ್ಟ್ಗಳು ಹಿಡ್ದು ಇಟ್ಕೊಂಡು, ಲೋಡ್ಗಳು ಹಿಡ್ದು ಲೋಡ್ ಮಾಡಿ ಓಡಿಸ್ಬಿಟ್ಟು ಮೇಂಟೈನ್ ಮಾಡಿ ಲೋನ್ ಕಟ್ಟಿ ಗಾಡಿ ಫ್ರೀ ಮಾಡೋದೆಲ್ಲ ನಿಮ್ಮ ಕೆಪಾಸಿಟಿ ಅದು. ನಿಮಗೆ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಮಾಡಿ, ಧೈರ್ಯ ಇದ್ದರೆ. ಕಾನ್ಫಿಡೆನ್ಸ್ ಇಲ್ಲ ಅಂದರೆ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದರೆ ತುಂಬ ಕಷ್ಟ ಐತೆ ಇವತ್ತು. ಇವಾಗಲೇ ಈ ಥರ ಇದೆ ಫೀಲ್ಡು, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರ ಸ್ನೇಹಿತರೆ, ನನಗೆ ಅನಿಸಿದ ಮಟ್ಟಿಗೆ ನನ್ನ ಅಭಿಪ್ರಾಯನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಗಾಡಿ ಮಾಡೋದು ತುಂಬ ಕಷ್ಟ ಐತೆ, ಮಾಡಿದ್ರು ಮೇಂಟೆನೆನ್ಸ್ ಮಾಡೋದು ಭಾಳ ಕಷ್ಟ ಐತೆ. ಸುಮ್ಮನೆ ರಿಸ್ಕ್ ತಗೋಬೇಕಾಗುತ್ತೆ, ಗಾಡಿ ಮಾಡೋದು ಬೇಡ ಅನಿಸುತ್ತೆ ನನಗೇನೋ. ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ ಸ್ನೇಹಿತರೆ, ಇದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ. ಮತ್ತೆ ಏನಪ್ಪ ನೀನು ಮಾತ್ರ ತೊಗೊಂಡಿದ್ಯಾ, ನಾವು ತೊಗೋಬಾರ್ದಾ, ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಬೇಡಿ. ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದ್ರ ನಿಮಗೆ ಬಿಟ್ಟಿದ್ದು, ತಗೊಳ್ಳೋದು ಬಿಡೋದು ಮೇಂಟೈನ್ ಮಾಡೋದು ನಿಮ್ಮ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು ನೀವು ಮೇಂಟೈನ್ ಮಾಡೋದೆಲ್ಲ ಸ್ನೇಹಿತರೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರ್ರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, bye bye, take care ಸ್ನೇಹಿತರೆ.